ಬಾ ಶಶಿ ಅಕ್ಕ. ಹಾ ಪವಿ, ನೀನು ಇಲ್ಲಿ? ಏನೇ ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ಯಾ? ಸಸಿಯಕ್ಕ, ನಾನು ನೋಡಿ ನಿಂಗೆ ಆಶ್ಚರ್ಯ ಆಗ್ಲಿಲ್ವೇ? ನಾನು ಸಾಕು ಕೊಡೋಣ ಅಂತ ಬಂದ್ರೆ ನೀನು ನೋಡೋರು ಯಾಕೆ ಬಂದೆ ಅಂತೀಯಲ್ಲ? ಆಹಾ, ಹ್ಞೂ ಸಾಕಾಯ್ತದೆ, ನೀನು ಕೊಡೋ ಸಾಕು ತಡ್ಕೊಳಕ್ಕಾಗಿಲ್ಲ, ಅದಕ್ಕೆ ಕೇಳ್ತಿರೋದು. ಹೆಂಗ್ ಬಂದೆ? ಒಬ್ಳೆ ಬಂದ? ಯಾಕೆ ಬಂದೆ? ಹೇಳ್ದೆ ಕೇಳದೆ ಬಂದ್ಬಿಟ್ಟಿದ್ಯಲ್ಲ, ಇದೇ ಬ್ಯಾಗು? ಅಯ್ಯೋ ಸಸಿ ಅಕ್ಕ, ನೀನು ಟೆನ್ಷನ್ ತಕೋಬೇಡ. ನಾನೇನು ನೀನು ಭಯ ಪಡುವಂಥದ್ದು ಮಾಡ್ಕೊಂಡು ಬಂದಿಲ್ಲ, ಸುಮ್ಕೆ ಬಂದೀವ್ನಿ. ಏನು ಇಲ್ಲ ಅನ್ನಲ್ಲ, ನಗು ಮತ್ತೆ. ಅಬ್ಬಾ, ಈಗ ಸಮಾಧಾನ ಆಯಿತು. ಹೇಳ್ ಮಾರಾಯ್ತಿ, ಏನು ವಿಷಯ, ಏನು ಬಂದಿದ್ದು? ನೀನು ಬಂದಿದ್ದು ಬೇಜಾರಿಲ್ಲ, ಆಮೇಲೆ ಹಂಗೆ ತಿಳ್ಕೊಬೇಡ. ಏನೂ ಇಲ್ಲ, ಕಾಲೇಜಿಂದ ಮನೆಗೆ ಹೋಯ್ತಿದ್ದೆ, ಯಾಕೋ ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ನಿಸ್ತು. ಇವತ್ತು ಸ್ಯಾನೆ ಖುಷಿಯಾಗಿದೆ, ಅದಕ್ಕೆ ಹಿಂಗೆ ಓಡೋಗ್ಬಿಟ್ಟೆ, ನೋಡ್ಕೊಂಡು ಓಡೋಗ್ಬಿಡೋಣ ಅಂತ. ಅದರಲ್ಲೂ ಪುಟ್ಟಿ ನೋಡ್ಬೇಕು ಅಂತ ಭಾಳ ಆಸೆ ಆಯಿತು. ಹಾಂ, ಸಾಕು ಕೊಡಲ್ಲ ಅಂದ್ಬಿಟ್ಟು ಕೊಡ್ತಾ ಇದೆಯಲ್ಲೇ, ಏನೇ ಕಾಲೇಜು, ಎತ್ತಕ್ಕೆ ಹೋಗಿದ್ದೆ ಕಾಲೇಜ್ ಹತ್ರಕ್ಕೆ? ಅಯ್ಯೋ, ನೀನೊಳ್ಳೆ ಎಲ್ಲದಕ್ಕೂ ಆ ಅನ್ಕೊಂಡು. ಏನಿಲ್ಲ, ಕಾಲೇಜಿಗೆ ಸೇರ್ಕೊಂಡಿವ್ನಲ್ಲ, ಅದಕ್ಕೆ ಕಾಲೇಜ್ಗೆ ಹೋಗ್ತಿದ್ದೆ. ಏನು ಕಾಲೇಜಿಗೆ ಸೇರ್ಕೊಂಡ್ಯಾ? ಅಯ್ಯೋ ಯವ್ವ, ನಂಗೆ ಗೊತ್ತಿತ್ತು ನೀನು ಸುಮ್ಮನೆ ಇರೋ ಮಾರಾಗಿತ್ತೀನಲ್ಲ, ಏನಾರ ಮಾಡ್ಕೊಳ್ಳೋಳೆಯ ಅಂತ. ಯಾತಕ್ಕೆ ಸೇರ್ಕೊಂಡೆ? ನಿನ್ನ ಗಂಡ ಒಪ್ಪಿದ್ರೆ, ನಿಮ್ಮ ಅತ್ತೆ ಒಪ್ಪಿದ್ರೆ, ಯಾವಾಗಿಂದ ಹೋಯ್ತಿದ್ದಿ, ಎಲ್ಲಿ ಸೇರ್ಕೊಂಡಿದ್ದಿ? ತಾಳು ಹೊಸಿ ಹೇಳ್ತೀನಿ, ಇದು ಇಲ್ಲಿ ಮಡಗ್ತೀನಿ. ನಾನು ಹೇಳೋದ ಹೊಸಿ ಸಮಾಧಾನ ಕೇಳು, ಸಾಕು ಮೇಲೆ ಸಾಕು ತಕೋಬೇಡ. ನಾನು ಇಲ್ಲಿಂದ ಹೋದ್ಮೇಕೆ ಮಕ್ಕಳು ವಿಷಯವಾಗಿ ಅವ್ರ ಹತ್ರ ಮಾತಾಡಿದೆ, ಅವರು ಅಂತ ಒಪ್ಕೊಂಡ್ರು. ಆದರೆ ನನಗೆ ಮಕ್ಕಳು ಆಗೋಷ್ಟೊತ್ತಿಗೆ ಕಾಲೇಜ್ದು ಡಿಗ್ರಿ ಹೆಂಗಿರೋ ಅರ್ಧಂಬರ್ಧ ಆಗಿತ್ತಲ್ಲ, ಅದನ್ನ ಮುಗಿಸ್ಕೊತೀನಿ ಪ್ಲೀಸ್ ಅಂತ ಕೇಳ್ಕೊಂಡೆ. ಅದಕ್ಕೆ ಅವಾಗ ನಮ್ಮ ಅತ್ತೆ ಹೆಂಗಿರು ಇರಲಿಲ್ಲಲ್ಲ, ಹ್ಞೂ ಅಂದರು. ಪಟ್ಟಿರ್ದು ಮಾನೇಸನ್ ಹೋಗಿ ಅಡ್ಮಿಷನ್ ಮಾಡಿಬಿಟ್ಟೆ. ಹೆಂಗಿರು ನಂದು ಒಂದು ವರ್ಷ ಮುಗಿಸಿದ್ರೆ ಡಿಗ್ರಿ ಕಂಪ್ಲೀಟ್ ಆಯ್ತದಲ್ಲ, ಅದಕ್ಕೆ ಆಮೇಕೆ ಕಾಲೇಜ್ಗೆ ಹೋಗಿ ಶುರು ಮಾಡಿದೆ. ಮುರಳಿ ಹೆಂಗೋ ಒಪ್ಕೊಂಡ, ಕಾಲೇಜ್ಗೂ ಸೇರ್ಸ್ಕೊಬಿಟ್ಟೆ. ನಿಮ್ಮ ಅತ್ತೆ ಬಂದಿಲ್ವೇ ಇನ್ನೂ ಹಂಗಾರೆ? ಅಯ್ಯ, ನಮ್ಮ ಅತ್ತೆ ಬರ್ದಿರ ಎಲ್ಲೋಯ್ತದೆ, ಬಂದಾಯ್ತು. ಅಲೇ ಸ್ಯಾನೆ ದಿವಸ ಆಯ್ತು ಅವ್ರು ಸುದ್ದಿಯಕ್ಕನ ಮನೆಯಿಂದ ಬಂದು, ಮನೆಗೆ ಅವರೇ. ಆದರೆ ಅವ್ರಿಗೆ ನನ್ನ ಕಾಲೇಜಿಗೆ ಸೇರ್ಕೊಳ್ಳೋದು ಇಷ್ಟ ಇಲ್ಲ. ಮತ್ತೆ ಮತ್ತೆ ಹೆಂಗೋಯ್ತಾ ಇದ್ದಿ? ಅವ್ರ ಕುಟ ಏನಾರ ತಿರ್ಗಾ ಜಗಳ ಗಿಗಳ ಮಾಡ್ಕೊಬಿಟ್ಟ? ಇಲ್ಲ ಇಲ್ಲ ಸಸಿಯಕ್ಕ, ನನಗೆ ಬುದ್ಧಿ ಬಂದದೆ, ನಾನು ಅಂಥ ಕೆಲಸ ಮಾಡ್ಕೊಂಡಿಲ್ಲ. ಈಗ ನಾನು ನಮ್ಮ ಅತ್ತೆಯ ಉಪ್ಪು ಖಾರ ಏನೂ ಆಗ್ತಾ ಇಲ್ಲ. ಅಂದರೆ ಅಂದರೆ ನಮ್ಮ ಅತ್ತೆಗೆ ನಾನು ಕಾಲೇಜ್ಗೆ ಹೋಗೋದು ಇಷ್ಟ ಇಲ್ಲ, ಅದಕ್ಕೆ ಅವಮ್ಮ ಇಲ್ಲಿ ಬಲ್ದಿರೋ ನೆಪಗಳು ತೆಗಿತಾಳೆ, ಆವು ಅಂತ ಕುರ್ಸಿ ಮಾಡಕ್ ಬರ್ತಾಳೆ. ನಾನು ನನ್ನ ಬಾಡ ನಾನು ಸುಮ್ಕಿದ್ದೀನಿ, ಈ ವರ್ಷಕ್ಕೆ ಮುಗಿಯೋ ಗಂಟ ಏನು ಮಾತಾಡಕ್ಕೆ ಹೋಗ್ಬಾರ್ದು ಅಂತ.
ಈ ನಮ್ಮ ಮನೆಯವರು ಹಂಗೆ ಅಂದರು, ಸುಮ್ಕಿದ್ಬಿಡು, ಯಾಕೆ ಅಮ್ಮನ ಹತ್ರ ವಾದ ಮಾಡ್ಕತಿ, ಅಮ್ಮಂಗೆ ಮಗ ಆದ್ಮೇಲೆ ಸರಿ ಹೋಯ್ತದೆ ಅಂತ. ಅದಕ್ಕೆ ಮಗ ಹೆಂಗಿರು ಇನ್ನು ಎರಡು ವರ್ಷದ ಮಾತು, ಅಲ್ಲಿ ಗಂಟ ಅಯ್ಯಮ್ಮ ಅಂದಿದ್ದು ಅನ್ಕೊಂಡು ಬಾಯಿ ನೋಯಿಸ್ಕೊಳ್ಳಿ ಅಂತ ಸುಮ್ಕಾಗ್ಬಿಟ್ಟಿವ್ನಿ. ಈಗ ಅಚ್ಚುಕಟ್ಟಾಗಿ ಬೆಳಗ್ಗೆ ಹೋಯ್ತೀನಿ, ಕಾಲೇಜ್ ಮುಗಿಸ್ಕೊತೀನಿ, ಸಂಜೆ ಹೊತ್ತಿಗೆ ಮನೆಗೆ ಹೋಯ್ತೀನಿ, ಆರಾಮಾಗಿದ್ದೀನಿ. ಅವಮ್ಮನ ಕಾಟಿಲ್ಲ. ಹ್ಞೂ ಬೆಳಿಗ್ಗೆ ಮನೆ ಕೆಲಸ, ಸಾಯಂಕಾಲ ಮನೆ ಕೆಲಸ ನಾನೇ ಮಾಡ್ಕೊತೀನಿ, ಮಧ್ಯದಲ್ಲಿ ಅವಮ್ಮ ಮಾಡ್ಕೊತದೆ. ಹಂಗಾರೆ ನಿಮ್ಮ ಅತ್ತೆಗೆ ನೀನು ಹೋಗೋದು ಇಷ್ಟ ಇಲ್ಲ. ಸುಮ್ಕೆ ನಿಮ್ಮ ಅತ್ತೆ ಕೈಲಿ ಜಗಳ ಮಾಡ್ದಂಗೋಲ್ಲ ಬಿಟ್ಟಂಗೋಲ್ಲ ಹಂಗೆ ಮಾಡ್ಕೊಂಡು ಆಚೆಗೆ ಹೋಯ್ತಿದ್ದಿ. ಈಗ ಬೇಕಿತ್ತ ಪವಿ ಇದೆಲ್ಲ? ಸತೀಶ್ ಅಣ್ಣಂಗೆ ಗೊತ್ತಾರು ಬೈಸ್ಕೊಳಕ್ಕಿಲ್ವೇ ನೀನು? ಸುಮ್ಕಿರು ಸಸಿ ಅಕ್ಕ, ನಿಂಗೇನು ಗೊತ್ತಾಯ್ತದೆ? ಒಳ್ಳೆ ನೀನು ನಿನ್ಗೇನೋ ಸತೀಶ್ ಅಣ್ಣ ಒಳ್ಳೆ ಸಿಕ್ಬಿಟ್ಟ ಆಯಿತು. ಅಂದರೆ ಏನೇನು ಮಾತನಾಡ್ತಾ? ಮತ್ತಿನ್ನೇನು, ಸತೀಶ್ ಅಣ್ಣ ಏನೇ ಆದರೂ ನೀನು ಚೆನ್ನಾಗಿ ನೋಡ್ಕೋತಾನೆ ಆಯಿತು. ನಾಳೆ ದಿವಸ ಈ ಮುರಳಿಯಪ್ಪ ಏನಾರ ತಿರ್ಗಾ ಹಂಗೆ ಹಿಂಗೆ ಅಂತ ಆಡೋಕೆ ಶುರು ಮಾಡಿದ್ರೆ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಳೋದು ಬೇಡವೆ? ಒಂದು ಡಿಗ್ರಿ ಅಂತ ತಗೊಳ್ಳೋದು ಬೇಡವೆ? ಅವಾಗೇನೋ ಏನೋ ಹೋಗಿ ಏನೋ ಆಗಿ ಮದುವೆ ಆಗೋಯ್ತು. ಈಗ ಒಂದು ಡಿಗ್ರಿನೂ ಇಲ್ಲ ಅಂದರೆ ನನಗೆ ಮರ್ಯಾದೆನೂ ಇರಲ್ಲ, ಒಂದು ಕೆಲಸವೂ ಸಿಗೋಕ್ಕಿಲ್ಲ. ಅದಕ್ಕೆ ಡಿಗ್ರಿ ಪಳಗೆ ಡಿಗ್ರಿ ತಗೊಬಿಡೋದು, ಆಮೇಲೆ ಬೇಕಾದ್ರೆ ಮಗ ಮನೆ ಅಂತ ನೋಡ್ಕೊಂಡ್ರಾಯ್ತು. ಅದು ಅಲ್ಲದೆ ನಮ್ಮ ಅತ್ತೆ ಕಾಟಕ್ಕೆ ಅರ್ಧ ಮುಕ್ತಿ ಸಿಕ್ತಲ್ಲ, ಅದೇ ಖುಷಿ. ಈಗ ಏನು ಮಾಡಬೇಕು ಅಂತಿದ್ಯಾ? ಡಿಗ್ರಿ ಮಾಡಿದ್ಮೇಲೆ ಏನು ಮಾಡ್ತೀಯಾ? ಕೆಲ್ಸಕ್ಕೆ ಹೋಗಕ್ಕಾಯ್ತದ? ಈಗ ಫಸ್ಟ್ ಡಿಗ್ರಿ ಮುಗಿಸ್ಕೊತೀನಿ, ಆಮೇಲೆ ಕೆಲಸನೋ ಮಗನೋ ನೋಡ್ಕೊಂಡ್ರಾಯ್ತು. ಈಗ ಸದ್ಯಕ್ಕೆ ನನ್ನ ಗಂಡ ನಾನು ಹೋಗೊಂದಿದ್ದು ನನ್ನ ಪುಣ್ಯ, ನಮ್ಮ ಅತ್ತೆ ಕಾಟ ಇಲ್ದಂಗೆ ಇರೋದೇ ನನಗೆ ಖುಷಿ. ಅಲ್ಲ, ನೀನೇನು ಇವಾಗ ಓದಿ ಕೆಲ್ಸಕ್ಕೆ ಹೋಗ್ಬೇಕಾಗಿತ್ತೆ? ಕೆಲಸ ಮಾಡೋರು ತಪ್ಪೇನಿಲ್ಲ, ಆದ್ರೂ ಹಿಂಗೆ ಮತ್ತೆ ನೆದ್ರಾಯ್ಕೊಂಡು ನೀನು ಹೋಗ್ಕೊಂಡು ನಿಮ್ಮ ಅತ್ತೆ ಆಮೇಲೆ ಸುಮ್ಕೆ ಮನೇಲಿ ಶುರು ಮಾಡ್ಕೊಂಡು ಏಂತಕ್ಕೆ ಬೇಕಿತ್ತು? ಈಗ ಸತೀಶ್ ಅಣ್ಣನವ್ರಿಗೂ ಬಂದರೆ ಅವರು ಬೈಯಕ್ಕಿಲ್ವೇ? ಹಾಂ, ಅದಕ್ಕೆ ಸತೀಶ್ ಅಣ್ಣನವ್ರಿಗೂ ಇನ್ನೂ ಬಂದಿಲ್ಲ, ಬರೋದಕ್ಕೆ ನಿನ್ನ ಹತ್ರ ಬಂದ್ಬಿಡ್ಲಿ ಅಂತೇಳಿ ನಾನೇ ಬಂದ್ಬಿಟ್ಟಿನಿ ನೋಡು. ಈಗ ನಿನ್ನ ಹತ್ರ ಇರೋ ವಿಷಯ ಎಲ್ಲ ಹೇಳ್ದೆ, ಇನ್ನು ಸತೀಶ್ ಅಣ್ಣನ ಹೆಂಗೆ ದಾರಿ ತಗೋಬೇಕು ಅಂತ ನಿಂಗೆ ಗೊತ್ತು, ಬ್ಯಾರವ್ರು ಮಾತಾಡೋರು ಅವ್ರನ್ನ ಹೆಂಗೆ ದಾರಿ ತರಬೇಕು ಅಂತ ಸತೀಶ್ ಅಣ್ಣಂಗೆ ಗೊತ್ತು. ಸಾಕಲ್ಲ ನನಗೆ? ಇದಕ್ಕೇನು ಕಮ್ಮಿ ಇಲ್ಲ. ನಿಮ್ಮ ಅಣ್ಣ ಆಚೆಲ್ಲ ಇದ್ರು ನೋಡ್ದಾ? ನೋಡ್ದೆ ನೋಡ್ದೆ, ಸತೀಶಣ್ಣ ತೋಟತ್ತವ ಯಾವುದೋ ಗಾಡಿ ನಿಲ್ಸ್ಕೊಂಡು ತರಕಾರಿಗಳೆಲ್ಲ ತುಂಬಿಸ್ತಿದ್ದ. ನಾನು ಅಲ್ಲಿ ಹೋಗೋದೇ ಬೇಡ ಅಂತೇಳಿ ಮೆಲ್ಲಿಗೆ ಇಲ್ಲಿಗೆ ಬಂದ್ಬಿಟ್ಟೆ. ಪುಟ್ಟಿ ಅಲ್ಲ ಅವಳು ಅವ್ರ ಅಪ್ಪನ ಕುಟೆನೇ ಹೋಗೋಳೆ. ಅದು ತರಕಾರಿಗಳೆಲ್ಲ ಕುಯ್ಲಾಯ್ತು, ಅದಕ್ಕೆ ಮಾರ್ಕೆಟಿಗೆ ಕಳಿಸ್ತಾವ್ರೆ. ಓಹೋ, ಹಂಗಾರೆ ಒಳ್ಳೆ ಲಾಭ ಸತೀಶಣ್ಣಂಗೆ. ಏನೋ ಇದೇ ಫಸ್ಟು ಕಳ್ಸಿದ್ಮೇಲೆ ಕಲ್ವೇ ಗೊತ್ತಾಗೋದು. ಸರಿ ಸರಿ ಕುತ್ಕೋ, ಅಡುಗೆ ಮಾಡ್ತಿದ್ದೀನಿ, ಹೆಸರು ಬೇಳೆ ಸಾರು ಮಾಡಿ ಅನ್ನ ಮಾಡಿ ಊಟ ಮಾಡುವಂತೆ. ನೀನು ಹೇಳ್ದೇರು ನಾನು ಮಾಡೋಳಯ್ಯ. ಯಾಕೆ ಹೇಳು? ಬೆಳಿಗ್ಗೆ ಒಂದಿಷ್ಟು ನಾನೇ ಮಾಡಿದ್ದು, ಅಷ್ಟೊಂದು ಚೆನ್ನಾಗಿರ್ಲಿಲ್ಲ ಬಿಸಿಬೇಳೆ ಭಾತ, ಹೆಂಗೋ ತಿನ್ಕೊಂಡು ಹೋಗಿದ್ದೆ. ಈಗ ನಿಮ್ಮನೇಲಿ ಊಟ ಮಾಡ್ಬೇಕು ಅಂತೇಳಿ ಡಬ್ಬಿನೇ ತಂದಿಲ್ಲ, ಹಂಗಾಗಿ ಊಟ ಮಾಡ್ಕೊಂಡೇ ಹೋಗೋಳು. ಅಲ್ಲ, ಕಾಲೇಜ್ಗೆ ಹೋಗಿ ಬರೋ ಟೈಮಿಂಗು ಗೊತ್ತಿಲ್ವ ನಿಮ್ಮ ಅತ್ತಿಗೆ? ನೀನು ಇವಾಗ ಇಲ್ಲಿ ಬಂದಿದ್ದೆಲ್ಲ ಹೇಳ್ದೇರ ಆಮೇಕೆ ಬೈರೆ? ಅಯ್ಯ ಏನೂ ಇಲ್ಲ, ಒಂದೆರಡು ಎಕ್ಸ್ಟ್ರಾ ಕ್ಲಾಸ್ ಇತ್ತು ಅಂತೇಳಿ ಈಗ ಒಂದೆರಡು ಕ್ಲಾಸ್ ಬಂಕ್ ಮಾಡ್ಕೊಂಡು ಬಂದೀವಿ, ಇನ್ನೊಂದೆರಡು ಕ್ಲಾಸು ಎಕ್ಸ್ಟ್ರಾ ಹೇಳ್ಬಿಟ್ಟು ಒಂದು ಐದು ಗಂಟೆ ಹೊತ್ತು ಮನೆಗೆ ಹೋಗಿ ಸೇರ್ಕೊಬಿಡ್ತೀನಿ. ಒಳ್ಳೆ ಹುಡುಗಿ, ಬೆಳಿಗ್ಗೆ ಕೆಲಸ ಮಾಡಿ ಸಂಜೆನೂ ಬಂದು ಮಾಡ್ತೀಯೋ ಏನು?
ಅದನ್ನಾರು ಮಾಡ್ಕೊಂಡ್ರೆ ನಿಮ್ಮ ಅತ್ತೆಗೊಂದಿಷ್ಟು ಸುಮ್ಮನೆ ಇರ್ತಾರೇನೋ. ಆ ಮತ್ತೆ ಸುಮ್ಮನೆ ಇರ್ತಾರೆ. ಬೆಳಗ್ಗೆ ಎದ್ದು ಬಾಕ್ಲು ನೀರು ಹಾಕಿ ನಾಷ್ಟ ಮಾಡಿಕೊಟ್ಟು ಸ್ನಾನ ಮಾಡಿ ಪೂಜೆ ಮಾಡಿ ಆ ಎಲ್ಲ ಕೆಲಸ ಮಾಡ್ಬರ್ತೀನಿ. ಸಂಜೆಗೆ ಹೋಗು ಅಡುಗೆ ಮಾಡಿ, ಇನ್ನೇನು ಕೆಲಸ ಇರ್ತದೋ ಅವು ಮಾಡಿ ಎಲ್ಲ ಮಾಡ್ತೀನಿ. ಏನೋ ಮಧ್ಯದಲ್ಲಿ ಒಂದಿಷ್ಟು ಮನೆ ಕ್ಲೀನಿಂಗ್ ಕೆಲಸಗಳಿದ್ರೆ ಅವಮ್ಮ ಮಾಡ್ಕೊತದೆ, ಅದು ನಾನು ಮಾಡಿ ಸಮಾಧಾನ ಇಲ್ಲ ಅಂತ ಮಾಡ್ಕೊಳ್ಳಿ ಬಿಡು. ಸರ್ ಸರಿ ತಾಯಿ, ಹೆಂಗೋ ನಿನ್ನ ಮಾತಿನ ಮೇಲೆ ಎಲ್ಲ ನಂಬಿಕೆ ಇಟ್ಕೊಂಡು ಹ್ಞೂ ಅನ್ಬೇಕಷ್ಟೇ, ಆಮೇಕೇನು ತಲೆಗೆ ತರಬೇಡ. ಸರಿ ಕುತ್ಕೋ, ನಾನು ಒಂಚೂರು ಒಗ್ಗರಣೆಗೆ ಹಾಕಬೇಕು, ಹಾಕೊಟ್ಬಿಟ್ಟು ಊಟಕ್ಕೆ ಇಕ್ತೀನಿ. ಅಷ್ಟೊತ್ತಿಗೆ ನಿಮ್ಮ ಅಣ್ಣನೂ ಬರ್ತಾರೆ. ಶಶಿ ಅಕ್ಕ, ನನ್ನಿಂದ ಏನಾದ್ರು ಕೆಲಸ ಇದ್ದರೆ ಹೇಳು, ಮಾಡ್ಕೊಟ್ಟೇನು. ಪರವಾಗಿಲ್ಲ, ನೀನು ಕಾಲೇಜ್ಗೆ ಹೋಗಿ ಬಸ್ಸಲ್ಲಿ ಅಲ್ಲಿಂದ ಇಲ್ಲಿಗೆ ಬಂದು ಸುಸ್ತಾಗಿದ್ದಿ, ಕುತ್ಕ ಮಾತಾಡ್ತಾ ಇರು, ನಾನು ಹಂಗೆ ಮಾಡ್ಬಿಡ್ತೀನಿ. ನೋಡು, ಅದಕ್ಕೆ ನಿನ್ ಕಂಡ್ರೆ ನನಗಿಷ್ಟ. ಯಾಕೆ ಹೇಳು, ಆ ಮನೇಲಿ ಅಷ್ಟೆಲ್ಲ ಕೆಲಸ ಮಾಡೋನು ನಮ್ಮತ್ತೆ ಓ ಅಂತ ಬಡ್ಕತಾನೆ ಇರ್ತಾಳೆ. ಒಂದು ಮಾತು ಇಷ್ಟೆಲ್ಲ ಓಡಾಡ್ತೀಯ ಮಾಡ್ತೀಯ ಅಂತ ನನ್ನ ಗಂಡನ ಬಾಯಲ್ಲೂ ಬರಲ್ಲ. ಅದಕ್ಕೆ ನಿನ್ ಕಂಡ್ರೆ ನನಗಿಷ್ಟ. ನೋಡು, ಬಸ್ಸಲ್ಲಿ ಬಂದೆ ಕೆಲಸ ಮಾಡಿದೆ ಸಾಕಾಗಿದ್ದಿ ಅಂತ ಹೆಂಗೆ ಅರ್ಥ ಮಾಡ್ಕತಿ? <laughs> ನಾನು ನಿಮ್ಮ ಅತ್ತೆ ಅಲ್ವಲ್ಲ, ಅದಕ್ಕೆ ಅರ್ಥ ಆಯ್ತದೆ. ಕೂತ್ಕೋ, ಕಾಫಿ ಕೊಟ್ಟೇನೋ ಆಮೇಲೆ ಊಟ ಮಾಡುವಂತೆ. ಹ್ಞೂ ಹ್ಞೂ ಕೊಡು ಕೊಡು, ನಾನು ಇಲ್ಲಿಗೆ ಬಂದಾಗಷ್ಟೇ ಒಳ್ಳೆ ಕಾಫಿ ಸಿಗೋದು ನನಗೆ. ಶಶಿ ಅಕ್ಕ, ಸಾರು ಮಾತ್ರ ತುಂಬ ಚೆನ್ನಾಗದೆ, ನಿನ್ನ ಕೈಲಿ ಅಡುಗೆನೇ ಹಂಗೆ ಬಿಡು. ನೀನು ಮಾಡೋದು ಚೆನ್ನಾಗೇ ಇರ್ತದೆ, ಅದೇನು ಎಲ್ಲರೂ ಹಾಕೋದು ಅದೇ ಅಲ್ವೇ? ಅದೇನೋಪ್ಪ, ಅವನ ಹತ್ರನೇ ಎಳಿಸ್ಕೊಂಡಿವ್ನಿ, ನಿನ್ನ ಹತ್ರನೂ ನೋಡ್ಕೊಂಡಿವ್ನಿ, ಹಂಗೆ ಮಾಡ್ತೀನಿ. ಆದರೆ ಈ ಟೇಸ್ಟೇ ಬರೋಕ್ಕಿಲ್ಲ. ನಮ್ಮನೆಯವ್ರಂತೂ ಯಾವಾಗಾರ ಅಂತಾನೆ ಇರ್ತಾರೆ, ನೀನು ಸಸಿ ಅಕ್ಕ ನಂಗೆ ಮಾಡೋಕ್ಕೆ ಕಲಿಯೋಕ್ಕಿಲ್ಲ ಅಂತ. ಸರಿ ಸರಿ, ನೀನು ತಿನ್ನು, ನಾನು ಒಂಚೂರು ಪಾತ್ರೆ ಯಾವತ್ತು ತೊಳೆದಾಕ್ಬಿಟ್ಟು ಬರ್ತೀನಿ. ಏ ಕುತ್ಕೋ ಸಸಿ ಅಕ್ಕ, ನೀನು ಆಮ್ಯಾಕೆ ನಾನು ಹೋದ್ಮೇಲೆ ಕೆಲಸ ಮಾಡುವಂತೆ, ನಾ ಇನ್ನೇನು ಹೋಗ್ಬೇಕು. ಸಸಿ, ಓ ಓ ಓಹೋ, ಇದೇನಿದು ಆಪ್ಮೆಂಟ್ಲು? ಸತೀಶಣ್ಣ ನಾನೆಯಾ? ಗೊತ್ತಾಯ್ತು, ಅದಕ್ಕೆ ಆಪ್ಮೆಂಟ್ಲು ಅಂದಿದ್ದು. ಯಾವಾಗ ಬಂದಿದ್ದು? ಒಬ್ಳೆ ಬಂದು? ಹ್ಞೂ, ಒಬ್ಳೆ ಬಂದೆ. ಅದೇ ಯಾಕೆ ಒಬ್ಳೆ ಯಾಕೆ ಬಂದೆ? ಎಲ್ಲೋದ ನಿನ್ ಗಂಡ? ಅವರು ಅವ್ರ ಕೆಲ್ಸಕ್ಕೆ ಹೋಗಿದ್ರು, ನಾನು ಕಾಲೇಜಿಂದ ಹಿಂಗೆ ಬಂದೆ. ಏನ ಕಾಲೇಜಾ? ಯಾರ ಕಾಲೇಜು? ಏನು ಕಾಲೇಜು? ಶಶಿ ಅಕ್ಕ, ಅದು ಅದು ಅವತ್ತು ನಿಮ್ಮ ಹತ್ರ ಹೇಳಿಲ್ವೇ, ಪವಿ ಫೋನ್ ಮಾಡಿ ಕಾಲೇಜಿಗೆ ಸೇರ್ತೀನಿ ಅಂತವಳೆ ಅಂತ, ಅದೇ ಸೇರ್ಕೊಂಡವಳಂತೆ. ಮುರಳಿನೇ ಒಪ್ಕೊಂಡು ಸೇರ್ಸವ್ರೆ, ಅವ್ರ ಅತ್ತೆನೂ ಏನು ಅನ್ಲಿಲ್ವಂತೆ. ಹೋಗ್ಲಿ ಬಿಡಿ, ಕಾಲೇಜ್ಗೆ ಹೋಗ್ಲಿ, ಡಿಗ್ರಿ ಒಂದು ಮುಗಿಸ್ಕತ್ತಾಳಂತೆ. ಆ ಅವ್ರ ಮನೆಗೆಲ್ಲ ಒಪ್ಕೊಂಡವ್ರಾ? ಹಂಗೇರೆ ನಮಗೇನು ತೊಂದರೆ ಇಲ್ಲ ಬಿಡು. ನಿನ್ ಗಂಡ ಅತ್ತೆ ಏನು ತೊಂದರೆ ಇಲ್ಲ ಅಲ್ವೇನೆ? ಹಂಗಿರ ಹೋಗ್ಬಿಟ್ ಬಾ, ಅದೇನು ಓದ್ತೀಯೋ ದಬಾಕು, ಆಮ್ಯಾಕೆ ಹಂಗೆ ಹಿಂಗೆ ಮಾಡ್ಕೊಂಡೆ ಒದ್ ಒದೆ ಬೀಳ್ತವೆ. ಇಲ್ಲಪ್ಪ, ನಾನು ಡಿಗ್ರಿ ಚೆಂದಾಗೆ ಪಾಸ್ ಮಾಡ್ತೀನಿ, ನೋಡ್ತಿರ್ಬೇಕಾರೆ.
ಅದೇನು ಮಾಡ್ತೀಯೋ, ಅವಾಗಲೇ ಓದ್ತಿದ್ದಾಳ ಚಂದ. ಸರಿ ಸರಿ, ಊಟ ಮಾಡು. ಆ, ಸಸಿ, ನಾನು ಊಟಕ್ಕೆ ಬರೋದು ಹೊಸಿ ತಡ ಆಯ್ತದೆ. ಆ ತರಕಾರಿ ಅವನಿಗೆ ಅಡ್ವಾನ್ಸ್ ಕೊಡು ಅಂದರೆ ಕೊಡಕ್ಕಿಲ್ಲ ಅಂತವನೆ. ಅವನ ನಂಬಿ ಹೆಂಗೆ ಗಾಡಿ ಕಳ್ಸೋದು? ನಾನು ಜೊತ್ಕೋಗ್ಬಿಟ್ಟು ಬರ್ತೀನಿ. ಮಗ ಏಮಿ ಹತ್ರದೆ, ಕರ್ಕೋ ಊಟ ಮಾಡಿಸ್ ಮನ್ಸು. ಅದನ್ನೇ ಹೇಳೋಣ ಅಂತ ಬಂದೆ. ಸರಿ, ಬರ್ಲಾ? ಬರ್ತೀನಿ ಪವಿ. ಮನೆಗೆ ಯಾವಾಗೈತೆ? ಯಾಕೋ ಸತೀಶಣ್ಣ, ನಾನು ಬಂದಿರೋದು ನಿಂಗೆ ಇಷ್ಟ ಅಲ್ವಾ? ಮನೆಗೆ ಹೋಯ್ತೀಯ ಮನೆಗೆ ಹೋಯ್ತೀಯ ಅಂತ್ಯಾ? ಅವತ್ತು ಬಂದಲ್ಲ, ಹಂಗೆ ಗಂಡನ್ ಕರ್ಕೊಂಡು ಜೊತೆಗೆ ಬಾ. ಮೂರು ದಿವಸ ಬೇಕಾದ್ರೂ ಇಲ್ಲೇ ಇರು, ವಾರ ಇಲ್ಲೇ ಇರು, ಬೇಡ ಅನ್ನೋರು ಯಾರು? ಹಿಂಗೆ ಕಾಲೇಜಿಂದ ಹಿಂಗೆ ಬಂದಿದ್ಯಲ್ಲ, ಬೇಡ, ಹೋಗ್ಬಿಡು. ಆಮೇಲೆ ನಿಮ್ಮ ಮತ್ತೆ ಕಾಯ್ತಿರ್ತಾರಲ್ವೇ? ಹೇಳ್ಬಿಟ್ಟು ಬಂದಿದ್ದಿ ತಾನೇ? ಹಾಂ, ಹ್ಞೂ ಹ್ಞೂ, ಹೇಳ್ಬಿಟ್ಟೆ ಬರ್ತಾಳೆ. ಹಂಗೆ ಬರೋಕ್ಕಾಗತ್ತೆ ಇಷ್ಟು ದೂರ? ಸರಿ ಸರಿ ಸಸಿ, ನಾನು ಹೋಗಿದ್ದು ಬರ್ತೀನಿ. ಮಗ ಹುಷಾರು. ಅಬ್ಬಾ, ಬೀಸೋದಣ್ಣ ತಪ್ಪಿಸ್ಕೊಂಡೆ ಸಾವಿರ ವರ್ಷ ಆಯ್ಸಂತೆ. ಸಸಿ ಅಕ್ಕ, ನೀನು ಸುಳ್ಳು ಹೇಳ್ಬಿಟ್ಟೆ. ಅಯ್ಯೋ ಪವಿ, ಈಗ ಊಟ ಮಾಡ್ತಿದ್ದಿ. ನಿಮ್ಮ ಅಣ್ಣಂಗೆ ನೀನು ಇಷ್ಟ ಇಲ್ದಿರ, ನಿಮ್ಮ ಅತ್ತೆಗೆ ಹೇಳ್ದಿರ ಕಾಲೇಜಿಗೆ ಸೇರ್ಕೊಂಡು ಇವಾಗ ಇಲ್ಲಿಗೆ ಬಂದಿದ್ಯಾ ಅಂತೆಲ್ಲ ಗೊತ್ತಾದರೆ ಹಿಂಗೆ ಕಿರ್ಚಾಡ್ತಾರೆ. ಸುಮ್ಮನೆ ನೀನು ಊಟ ಮಾಡೋದು ಬಿಡ್ತಿ, ಅವ್ರಿಗೂ ಕೋಪ ಬರ್ತದೆ. ಇವೆಲ್ಲ ಯಾಕೆ? ಹ್ಞೂ ಅಂತ ಒಂದು ಮಾತು. ನಿನ್ನ ಗಂಡ ಒಪ್ಪ ತಾನೇ ಬಿಡು, ತಲೆ ಕೆಡ್ಸ್ಕೊಬೇಡ. ನಿಮ್ಮ ಅತ್ತೆ ಬಂದು ಸತೀಶ್ ಅಣ್ಣನ ಹತ್ರ ಮಾತಾಡೋತ್ತಿಗೆ ನೋಡ್ಕೊಂಡ್ರಾಯ್ತು. ಸರಿ ಶಶಿ ಅಕ್ಕ, ನಂಗೆ ಇದ್ದಿದ್ದು ಭಯವೇ ಸತೀಶ್ ಅಣ್ಣಂದು. ಈಗ ಹೆಂಗೋ ಸಮಾಧಾನ ಆಯಿತು. ಒಂದೊಳ್ಳೆ ಕೆಲಸಕ್ಕೆ ಇಂಥ ಸಣ್ಣ ತಪ್ಪಾದರೆ ಏನಾಗಕ್ಕಿಲ್ಲ. ಊಟ ಮಾಡು. ಇನ್ನೊಂಚೂರು ಪಲ್ಯ ಬರ್ಸ್ಲೆ? ಬೇಡಪ್ಪ, ಸಾಕು, ಈಗಲೂ ಹೊಟ್ಟೆ ತುಂಬೋಯ್ತು. ಹ್ಮ್, ಸರಿ ಬಾ, ನಾನು ಹಂಗೆ ಬರ್ತೀನಿ. ಪುಟ್ಟಿ ಕರ್ಕೊಂಡು ನೀನು ಬರುವಂತೆ ನಾನು ಅವಳನ್ನ ಮಾತಾಡ್ಸ್ಕೊಂಡು ಹಂಗೆ ಬಸ್ ಸ್ಟಾಪ್ಗೆ ಹೋಗ್ಬಿಡ್ತೀನಿ. ಅಯ್ಯೋ, ನಿಮ್ಮ ಅಣ್ಣನ ಜೊತೆಲೆ ಹೋಗ್ಬೋದಾಗಿತ್ತಲ್ಲ ಪವಿ. ಬೇಡ ಬೇಡ, ನನ್ನ ಕುಟೆ ಬಸ್ ಪಾಸ್ ಐತೆ, ಅದರಲ್ಲೇ ಹೋಯ್ತೀನಿ. ಒಳ್ಳೆ ಹುಡುಗಿ ಅಂತೂ. ಜಮೀನ್ದಾರು ಮಗಳಾಗಿ ಏನೂ ಕಷ್ಟಪಡದೆ ಇದ್ದೋಡು ಇವತ್ತಿವೆಲ್ಲ ಹೆಂಗೆ ಕಲ್ತ್ಕೊಂಡ್ಬಿಡ್ತೀಯೋ. ಹ್ಞೂ ಸಸಿ ಅಕ್ಕ, ಒಂದೊಂದ್ಕಿತ ಜೀವನ ಎಲ್ರಿಗೆಲ್ಲ ಕಲಿಸ್ತದೆ. ಆದ್ರೂ ನಗ್ನಗ್ತಾ ಇರ್ಬೇಕು ಅನ್ನೋದು ಕಲಿಸ್ತದೆ. <laughs> ಒಳ್ಳೆ ಹುಡುಗಿ.